ಕೋಲಾರದಲ್ಲಿ ಆಹಾರ ಸಚಿವ ಕೆ.ಎಚ್. ಮುನಿಯಪ್ಪ ಹೇಳಿಕೆ. ಪೊಲೀಸ್ ಸೆಕ್ಯುರಿಟಿಯಲ್ಲಿ ಹಬ್ಬಗಳು ನಡೆಯುತ್ತಿವೆ. ಸಮಾಜದಲ್ಲಿ ಚುನಾಯಿತ ಪ್ರತಿನಿಧಿಗಳು ಶಾಂತಿ ಸಮಾನತೆಯಿಂದ ವರ್ತಿಸಿದ್ರೆ ಹೀಗೆ ಆಗಲ್ಲ. ಕೇವಲ ಚುನಾವಣೆ ಓಟಿಗಾಗಿ ಹೀಗೆಲ್ಲ ಆಗುತ್ತಿದೆ. ನಾಗಮಂಗಲದಲ್ಲಿ ನಡೆದ ಘಟನೆ ತನಿಖೆ ನಡೆಯುತ್ತಿದೆ. ಅದರ ಬಗ್ಗೆ ನಾನು ಮಾತನಾಡಲ್ಲ. ಮುನಿರತ್ನ ಅವರ ಬಂಧಿಸಿ ವಿಚಾರಣೆ ನಡೆಯುತ್ತಿದೆ. ಅವರ ಭಾಷೆ, ಮಾತನಾಡುವ ರೀತಿ ಸಮಂಜಸವಲ್ಲ. ಸಿಎಂ ಬದಲಾವಣೆಯೇ ಇಲ್ಲ. ಇನ್ನು ನಾನು ರೇಸ್ನಲ್ಲಿ ಇರೋದು ಎಲ್ಲಿಂದ ಬರುತ್ತೆ? ಹೈಕಮಾಂಡ್ ಅಂತಹ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ. ನೀವೇನೇ ಕಷ್ಟ ಸುಖ ಬಂದರೂ ಮುಂದುವರಿಯಿರಿ ಎಂದು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಅವರ ಬದಲಾವಣೆ ಇಲ್ಲ. ರಾಜ್ಯದಲ್ಲಿ ಐಕ್ಯತಾ ಸಮಾವೇಶ ಮಾಡಿ ಎಲ್ಲರೂ ಒಟ್ಟಿಗಿದ್ದ ಹಿನ್ನೆಲೆ ಸಮುದಾಯ ನಮ್ಮ ಪಕ್ಷಕ್ಕೆ ಬೆಂಬಲಿಸಿದೆ. ಎಸ್ಸಿ ಎಸ್ಟಿ ಒಟ್ಟಿಗೆ ಸಭೆ ಮಾಡಿ ಸಂದೇಶ ನೀಡಲಿದ್ದೇವೆ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಹಾಗಾಗಿ ನೂರ ಮೂವತ್ತಾರು ಸೀಟು ಬಂದಿದೆ. ಜಾರಕಿಹೊಳಿ ಹೈಕಮಾಂಡ್ ಭೇಟಿ ವಿಶೇಷತೆ ಇಲ್ಲ. ಹತ್ತಾರು ಜನರು ಸಿಎಂ ಅಭ್ಯರ್ಥಿಗಳು ನಮ್ಮಲ್ಲಿದ್ದಾರೆ. ಆದರೆ ಸದ್ಯಕ್ಕೆ ಸಿಎಂ ಬದಲಾವಣೆ ಪ್ರಸ್ತಾಪ ಇಲ್ಲ. ಅಂತಹ ಯಾವುದೇ ಗೊಂದಲಗಳಿಗೆ ನಾನು ಪ್ರತಿಕ್ರಿಯೆ ನೀಡಲ್ಲ. ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಜಮೀರ್ ಅಹ್ಮದ್ ಮನೆಗೆ ಭೇಟಿ ಬಳಿಕ ಹೇಳಿಕೆ.
ನಂಬಿದವನು ಅವನು ಯಾವ ಜಾತಿ ಬಯಸಕ್ಕಾಗಲ್ಲ. ಸೂರ್ಯ ಚಂದ್ರ ಇರುವ ತನಕ ಪ್ರೀತಿ, ವಾತ್ಸಲ್ಯ, ಭಾತೃತ್ವವನ್ನು ಬೆಳೆಸಿಕೊಂಡು ನಾವು ಯಾವತ್ತೂ ಕೂಡ ಅಣ್ಣ ತಮ್ಮಗಳಾಗಿ ಬದುಕಬೇಕು. ಅದು ಗಾಂಧೀಜಿಯವರು ನಮ್ಗೆ ಹೇಳಿದ್ರು. ಯಾಕಂದರೆ ಇವರೇನು ಸಾಮಾನ್ಯವಾಗಿ ಕೆಲಸ ಮಾಡಿಲ್ಲ, ಜೈಲುವಾಸ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಕಾರಾಗೃಹದಲ್ಲಿದ್ದಾರೆ, ಪ್ರಾಣವನ್ನು ತೆಗೆದಿದ್ದಾರೆ ಸ್ವತಂತ್ರಕ್ಕಾಗಿ. ಅದರಿಂದ ಭಾರತ ಖಂಡದಲ್ಲಿರುವ ಎಲ್ಲ ಸಮುದಾಯಗಳು, ಅವರು ಹಿಂದೂ ಆಗಲಿ, ಮುಸಲ್ಮಾನ ಆಗಲಿ, ಕ್ರೈಸ್ತರು, ನಾವೆಲ್ಲ ಒಟ್ಟಿಗೆ ಬಾಳ್ತೀವಿ. ಮಹಮ್ಮದ್ ಪೈಗಂಬರು ಸಂದೇಶ ಇದೆ, ಶಾಂತಿ ಕಾಪಾಡಬೇಕು, ವಿಶ್ವಾಸವಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅನ್ನೋದೇ ಅವರ ಸಂದೇಶ.
ಅಲ್ಲ ಸರ್, ಈಗ ಹಬ್ಬ.
ಸಮಾಜ ಸಮಾಜ ನಾನು ಮತ್ತೆ ಮಾತಾಡ್ತೀನಿ, ನಾನು ಪೂರ್ತಿ ಮಾಡಿ.
ಹೋಮ್ ಕೇರ್ ಬಂದಿದೆ, ಬಂದಿದ್ದಾರಾ?
ಅವರು ಮಾಡಿದಂಥ ರಿಫಾರ್ಮೇಷನ್ ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ರೆಡಿ ಇದ್ದಾರಾ?
ನಾನು ಅವರ ಜೀವನ ಚರಿತ್ರೆಯನ್ನು ಓದ್ಕೊಂಡು ಯೇಸು ಕ್ರಿಸ್ತನಾಗಲಿ, ಮಹಮ್ಮದ್ ಪೈಗಂಬರಾಗಲಿ, ಕೃಷ್ಣ ಪರಮಾತ್ಮರಾಗಲಿ, ಇವರೆಲ್ಲರೂ ಕೂಡ ಮಾನವತಾವಾದವನ್ನು ಮಾಡಿ ಅಂತ ಹೇಳಿದ್ದಾರೆ. ಎಲ್ಲಿ ಜಾತಿ ಭೇದವನ್ನು ಮಾಡಿಲ್ಲ. ಆದ್ದರಿಂದ ನನಗೂ ವಿಶೇಷ ಈ ಭಾಗದಿಂದ ಸತತವಾಗಿ ನನ್ನನ್ನು ಎಂಟು ಸಾರಿ ಓಟ್ ಹಾಕಿದ್ರು. ಎಂಟನೇ ಸಾರಿ ಕೆಲವರು ಹಾಕಲಿಲ್ಲ. ಆದರೆ ಈ ಸಮುದಾಯ ನೂರಕ್ಕೆ ನೂರು ನನ್ನ ಜೊತೆ ನಿಂತಿದ್ದಾರೆ. ನಾನು ಇಷ್ಟನ್ನು ಇವರಿಗೆ ಆಶ್ವಾಸನೆ ಕೊಡ್ಬೋದು. ಸದರ್.
ಸಾಹೇಬರಿದ್ದಾರೆ, ನಾನು ಇರುವ ತನಕ ನಿಮ್ಮ ಜೊತೆಯಲ್ಲಿರ್ತೇನೆ, ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀನಿ. ನಾವೆಲ್ಲ ಒಟ್ಟಿಗೆ ಬಾಳಬೇಕು ಅನ್ನೋ ಈ ಸಂದೇಶ ರಾಜ್ಯಕ್ಕೆ ಕಳಿಸೋಣ. ಇದು ನಮ್ಮ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಗಾಂಧೀಜಿಯವರ ಮಾರ್ಗದರ್ಶನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗ ಅದು ಕೇವಲ ಒಂದು ಮತಕ್ಕೆ, ಒಂದು ಧರ್ಮಕ್ಕಲ್ಲ, ಭಾರತದಲ್ಲಿರುವ ಕಟ್ಟ ಕಡೆ ಪ್ರಜೆಯರ ಯಾರೇ ಆಗಲಿ ಅವರೆಲ್ಲರಿಗೂ ಸಮವಾದ ಹಕ್ಕಿದೆ ಅನ್ನೋದನ್ನ ನಾವು ಕೂಡ ಮನವರಿಕೆ. ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ಕಟ್ಟ ಕಡೆ ವ್ಯಕ್ತಿ ನಾವ್ಯಾಕೆ ಸ್ವಾತಂತ್ರ್ಯ ತಗೊಳ್ತೀವಿ ಅಂದ್ರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನ ಕಟ್ಟ ಕಡೆ ವ್ಯಕ್ತಿ ಅವನು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ಅವರೆಲ್ಲರಿಗೂ ಕೂಡ ಸ್ವಂತ ಬದುಕಲಿಕ್ಕೆ, ಸ್ವಾಭಿಮಾನ ಬದುಕಲಿಕ್ಕೆ ದಾರಿ ತೋರಿಸೋದಕ್ಕೆ ಈ ಬ್ರಿಟಿಷರನ್ನ ಹೊರಗೆ ಹೊರಗೆ ತರಿಸ್ಬೇಕು, ನಾವು ನಮ್ಮ ದೇಶವನ್ನು ಆಳಬೇಕು ಅಂತ ಹೇಳಿದಂಥ ಮಹಾನ್ ಚೇತನ.